Okay, ready.
ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ. ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮ ನಾಮ ವರಾನನೆ. ಯಾನಿ ಕಾನಿ ಚ ಪಾಪಾನಿ ಯಾನಿ ಕಾನಿ ಚ ಪಾಪಾನಿ ತಾನಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣ್ಯಾಂ ಪದೇ ಪದೇ. ಪಾಪೋಹಂ ಪಾಪಕರ್ಮಾತ್ಮ ಪಾಪಾತ್ಮ ಪಾಪಸಂಭವ ತ್ರಾಹಿ ಮಾಂ ಕೃಪಯಾ ಘೋರ ಶರಣಾಗತವತ್ಸಲ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ. ತಸ್ಮಾತ್ ಕಾರುಣ್ಯಭಾವೇನ ಶ್ರೀ ವಿಘ್ನೇಶ್ವರಾಯ ನಮೋ ನಮಃ.
ಮೂಷಿಕವಾಹನ ಮೋದಕಹಸ್ತ ಚಾಮರಕರ್ಣ ವಿಲಂಬಿತಸೂತ್ರ ವಾಮನರೂಪ ಮಹೇಶ್ವರ ಪುತ್ರ ವಿಘ್ನ ವಿನಾಶಕ ಪಾದ ನಮಸ್ತೆ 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 ನಮಃ. ಶರಣು ಶರಣಯ್ಯ ಶರಣು ಬೆನಕ ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ಶರಣು ಶರಣಯ್ಯ ಶರಣು ಬೆನಕ ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ನಿನ್ನ ನಂಬಿದ ಜನಕ್ಕೆ ಇಹುದಯ್ಯ ಎಲ್ಲ ಸುಖ ತಂದೆ ಕಾಯೋ ನಮ್ಮ ಗಜಮುಖ. ಶರಣು ಶರಣಯ್ಯ ಶರಣು ಬೆನಕ ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ.
ಸೂರ್ಯನೆದುರಲಿ ಮಂಜು ಕರಗುವ ರೀತಿ, ನಿನ್ನ ನೆನೆಯಲೂಡದೆ ಓಡುವುದು ಭೀತಿ. ಸೂರ್ಯನೆದುರಲಿ ಮಂಜು ಕರಗುವ ರೀತಿ, ನಿನ್ನ ನೆನೆಯಲೂಡದೆ ಓಡುವುದು ಭೀತಿ. ನೀಡಯ್ಯ ಕಷ್ಟಗಳ ಗೆಲ್ಲುವ ಶಕ್ತಿ ತೋರಯ್ಯ ತಮ್ಮಲ್ಲಿ ನಿನ್ನಯ ಪ್ರೀತಿ. ಶರಣು ಶರಣಯ್ಯ
ಶರಣು ಬೆನಕ ನೀನಯ್ಯ
ಬಾಳೆಲ್ಲ ಬೆಳಗುವ
ವಿಜಯ ವಿನಾಯಕನೇ.
ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ವಿಜಯ ವಿನಾಯಕನೇ ಗಜಮುಖನೇ ಕರುಣಾ ಸಾಗರನೇ, ಹರಿಹರ ಬ್ರಹ್ಮರು ಅನವರತ ಭಜಿಸುವ, ಹರಿಹರ ಬ್ರಹ್ಮರು ಅನವರತ ಭಜಿಸುವ ಮೂಜಗದೊಡೆಯ ಗಣೇಶನೇ, ಮೂಜಗದೊಡೆಯ ಗಣೇಶನೇ.
ಸ್ವಲ್ಪ ಜಾಗ ಬಿಡಿ, ಮೊಬೈಲ್ ಕೊಡಕಪ್ಪ. ಹಾಂ, ರೆಡಿನಾ? ಓಕೆ.
ಎಲ್ಲ ಆಗುತ್ತೆ, ನೀವು ಕರೆಕ್ಟಾಗಿ ನಿಂತ್ಕೋಬೇಕಷ್ಟೆ. ಎಲ್ಲ ಆಗುತ್ತೆ. ಬನ್ನಿ ಬನ್ನಿ ಬನ್ನಿ. ಸ್ವಲ್ಪ ಇನ್ನೂ ಸ್ವಲ್ಪ ಜಾಗ ಇದೆ ಸರ್, ಈ ಕಡೆ ಬನ್ನಿ ಸರ್, ಈ ಕಡೆ. ಅಮ್ಮ ಒಂದು ಇನ್ನೊಂದಿಬ್ರು ಕೂತ್ಕೊಬೋದು ಅವ್ರ ಜೊತೆಲಿ, ಚೆನ್ನಾಗಿ ಬರ್ತೀರಾ. ಹಾಂ, ಇನ್ನೊಂದು ಮುಂದೆ ಯಾರನ್ನ ಕೂತ್ಕೊಬೋದು ಬೇಕಾರೆ. ಬನ್ನಿ ಸರ್, ಹಾಗೆ ಹಿಂದೆ ರೌಂಡ್ ಅಪ್ ಆಗಿ ಸರ್. ಸರ್ ಇನ್ನೊಂದು ಇನ್ನೂ ಜಾಗ ಇಷ್ಟಿದೆ, ಬನ್ನಿ ಈ ಕಡೆ. ಬನ್ನಿ ಸರ್, ಬನ್ನಿ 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 ಬನ್ನಿ, ಇನ್ನೂ ಬನ್ನಿ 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 ಸರ್ ಈ ಕಡೆ. ಎಲ್ಲರೂ ಕಾಣ್ತೀರಾ, ಬನ್ನಿ ಬನ್ನಿ ಈ ಕಡೆ ಸರ್. ಇನ್ನು ಹಾಗೆ ರೌಂಡ್ ಅಪ್ ಆಗಿ ಸರ್. ಓಕೆ ಅಣ್ಣ, ಅಶ್ವಥ್ ಅಣ್ಣ ಮುಂದೆ ಬನ್ನಿ, ಮುಂದೆ ಬನ್ನಿ ಅಣ್ಣ. ಹಾಂ ಸಾಕು. ಹಾಂ, ನೀವೇ ಮುಖ ಕಾಣಂಗೆ ನಿಂತ್ಕೊಳ್ಳಿ ಫ್ರೇಮ್ ನೋಡ್ಕೊಂಡು. ಹಾಂ ಓಕೆ, ಇನ್ನೇನು ಬರಬೇಕಾ? ಅವ್ರು ಬರೋರ್ಗು ವಿಡಿಯೋ ತೆಗಿತಾ ಇರ್ತೀನಿ, ನೋಡ್ಕೊಳ್ಳಿ. ಲಾಸ್ಟಲ್ಲಿ ತೆಗಿಯೋಕ್ಕಾಗಲ್ಲ ಹೀಗೆ ಸರ್. ಇನ್ನು ಮುಂದೆ ಬನ್ನಿ, ಇಲ್ಲೇ ಬನ್ನಿ, ಹಿಂದೆ ಹೋಗ್ಬೇಡಿ, ಹಿಂದೆ ಹೋಗ್ಬೇಡಿ ಸರ್. ಓಕೆ, ಹಾಗೇ ರೀ.